ಸರ್, ಈ ನಿರಂತರ ಧರಣಿ ಸತ್ಯಾಗ್ರಹ ಇರೋದು ಬೇಡಿಕೆ ಈಡೇರೋವರೆಗೂ ಕಂಪ್ಲೀಟ್ ಆಗಿ ಮುಂದುವರಿಸ್ತೀರಾ ಅಥವಾ ಏನಾದ್ರು ಮೊಟಕುಗೊಳಿಸ್ತೀರಾ?
ಇಲ್ಲ, ನಮ್ಮ ಏನು ಬೇಡಿಕೆ ಇದೆ ಅವುಗಳು ಈಡೇರುವವರೆಗೆ ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ. ಈ ಬೇಡಿಕೆಗಳನ್ನು ನಮಗೆ ಮಾನ್ಯ MD ಅವರು ಸ್ಥಳಕ್ಕೆ ಬಂದು ಅವರು ನಮಗೆ ಲಿಖಿತ ರೂಪದಲ್ಲಿ ಈ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ತೀವಿ ಅಂತ ಹೇಳೋವರೆಗೆ ನಾವಿಲ್ಲಿಂದ ಎದ್ದೇಳಲ್ಲ. ನಾವು ಎಷ್ಟು ದಿವಸ ಆದರೂ ಕೂಡ ಇಲ್ಲೇ ಇರ್ತೀವಿ.
ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ. ಇಲ್ಲಿ ಈ ತರ ಅಕ್ರಮ ಹಿಂದಿನ MD ಅವರೇ ಇದಕ್ಕೆ ಹೊಣೆ ಅಂತ ಹೇಳಿ ನಾನು ಹಲವಾರು ಮಾಹಿತಿಗಳನ್ನ ಪಡೆದಿದ್ದೀನಿ.
ಹಲೋ, ज़रा ठहरो, एक घंटा ठहरो, फ़ोन करता हूँ। अब ध्यान दो ना मंथली का एक।
ಜೊತೆಗೆ ನಿಮ್ಮ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಅರಣ್ಯ ಸಚಿವರನ್ನು ಬೆಂಗಳೂರಿನಲ್ಲಿ ಭೇಟಿಯಾಗಿದ್ರಿ. ಇದು ಬೇಡಿಕೆಗಳನ್ನ ಓದಿ ನೋಡಿದ್ಮೇಲೆ ನಮ್ಮ DFO ಅವ್ರನ್ನ ಭೇಟಿಯಾಗಿ ನಾನು ಮಾತಾಡಿದೆ ಈಗ. ಜೊತೆಗೆ ನಿಮ್ಮ MD ಅವ್ರನ್ನ ಸಹ ಈಗ ಮಾತಾಡಿದೆ. ಅವರು ನಮ್ಮ ಸಾಗರದಲ್ಲಿ DFO ಆಗಿದ್ರು. ಸ್ವಲ್ಪ ಒಳ್ಳೆಯ ಹೆಸರನ್ನು ಇಟ್ಕೊಂಡಂತ ಅಧಿಕಾರಿಗಳು. ಈಗೇನು ಈ ಹಗರಣಕ್ಕೆ ಕಾರಣ ಆಗಿದ್ದಾರೆ ಆ ಹಿಂದಿನ MD Radhadevi ಅವರು ಸರ್ಕಾರಿ ಸೇವೆಯಲ್ಲಿರಕ್ಕೆ ನಾನು ರಾಜ್ಯ ಸರ್ಕಾರನು ಇಂಥ ಅಧಿಕಾರಿಗಳಿಂದ, ಯಾವುದೇ ಸರ್ಕಾರ ಇಂಥ ಅಧಿಕಾರಿಗಳಿಗೆ ಈ ತರ ಲಂಗು ಲಗಾಮಿಲ್ಲದೆ ಕೆಲಸ ಮಾಡೋದಕ್ಕೆ ಬಿಟ್ರೆ ಆ ಸರ್ಕಾರಕ್ಕೂ ಕೆಟ್ಟ ಹೆಸರು, ಸರ್ಕಾರಕ್ಕೆ ಬೊಕ್ಕಸಕ್ಕೂ ನಷ್ಟ, ಸರ್ಕಾರಿ ಅಧಿಕಾರಿಗಳ ಗೌರವವನ್ನೇ ಹಾಳು ಮಾಡಂತ MD ಆದವ್ರು ಹಿಂದಿದ್ದವರು. ಅವರು ಮಾಡಿರೋ ತಪ್ಪೇ ಇವತ್ತು ಕಾಂಟ್ರಾಕ್ಟರ್ಗಳು, ಗುತ್ತಿಗೆದಾರರು ತೊಂದರೆಯನ್ನ ಅನುಭವಿಸ್ತಾ ಇರೋದು. ಅವರು ಸರ್ಕಾರದಿಂದ ಸಂಬಳ ಮಾತ್ರ ಪಡೆಯೋದಿಲ್ಲ, ಇನ್ನು ಬೇರೆ ಬೇರೆ ರೀತಿ ಯಾವ್ದಿದೆ ಅಂತ ಹುಡುಕಿ ಏನೇನೋ ಅಕ್ರಮ ಮಾಡಕ್ ಸಾಧ್ಯ ಅದನ್ನೆಲ್ಲ ಮಾಡೋದಕ್ಕೆ ಆಲೋಚನೆ ಮಾಡೋಂಥ ಒಬ್ಬ ಅಧಿಕಾರಿ ಈ ತರ ಕೆಲಸ ಮಾಡಿರೋದ್ರಿಂದ ಹಿಂಗಾಗಿದೆ. ಆದ್ರೆ ಹಿಂಗೆ ಅವರು ಮಾಡಿದ್ದಾರೆ ಅಂತ ಕೈ ಬಿಟ್ರೆ ಅವರ ಕೈನೇ ಮೇಲಾಗುತ್ತೆ ಅಧಿಕಾರಿಗಳು. ಈಗಿರ್ತಕ್ಕಂಥ MD ಅವರು ಸರ್ಕಾರಕ್ಕೆ ಸರಿಯಾದ ಮಾಹಿತಿಯನ್ನು ಕೊಡ್ಬೇಕು. ಅವ್ರು ಹೇಳಿದ್ರು, ನಾನು ಸಚಿವರ ಹತ್ರನೂ ಮಾತಾಡಿದ್ದೀನಿ, ಸಚಿವರು ಆಮೇಲೆ ಕೋರ್ಟಲ್ಲೂ ಸಹ ಒಂದು ಸ್ಟೇ ಆರ್ಡರ್ ಬಂದಿದೆ. 4 ವಾರದಲ್ಲಿ ಎಲ್ಲದನ್ನು ಮಾಡಕ್ ಆಗಲ್ಲ, ನಾವು ಅದನ್ನೇ ಏನಾದ್ರು ಮುಂದುವರಿಸಬೇಕು ಅಂದ್ರೆ ಮತ್ತೆ ಇನ್ನೂ ಹೆಚ್ಚು ಸಮಯ ಬೇಕಾಗುತ್ತೆ. ಇವರ ಬೇಡಿಕೆಯನ್ನು ಪರಿಗಣಿಸಿ ನನ್ನ ಗಮನಕ್ಕೆ ಬಂದಿದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಈಗ ನಿಮಗೆ ಶಕ್ತಿ ಇರ್ತಕ್ಕಂಥದ್ದು ಒಗ್ಗಟ್ಟಿಂದ ಮಾತ್ರ, ಅಧಿಕಾರ ಅವ್ರ ಕೈಲಿದೆ.
ಅಧಿಕಾರ ಅವ್ರ ಕೈಲಿದೆ, ಸಂಘಟನೆ ನಿಮ್ಮ ಕೈಲಿದೆ. ನೀವೆಲ್ಲರೂ ಒಗ್ಗಟ್ಟಾಗಿದ್ದು ಎಷ್ಟು ಜನ ಇದ್ದೀರಿ ಅಷ್ಟು ಜನ ಗಟ್ಟಿಯಾಗಿ ಒಗ್ಗಟ್ಟಾಗಬೇಕು. ಈಗೇನು ಅಹೋರಾತ್ರಿ ಅಂತ ಅಹೋರಾತ್ರಿನೂ ಇದೆಯಾ? ಅಹೋರಾತ್ರಿ ಧರಣಿ ಮಾಡ್ತಕ್ಕಂಥದ್ದು. ಈ ನಮ್ಮ ಅಧಿಕಾರಿಗಳಿಗೆ ಇಲಾಖೆಗಳಿಗೆ ಜೀವನ ಇರಲ್ಲ, ಸತ್ತು ಹೋದಂಗೆ ಆಗ್ಬಿಟ್ಯಾವ. ನೀವು ನೋಟಿಸ್ ಕೊಟ್ಟು ತಿಳುವಳಿಕೆ ಕೊಟ್ಟಾಗಲೇ ಸರ್ಕಾರ ಇದು ತಿಳಿದಾಗ ನಿಮ್ಮನ್ನು ಕರೆದು ಬಗೆಹರಿಸ್ಬೇಕಾಗಿತ್ತು. ಗುತ್ತಿಗೆದಾರರಿದ್ರೆ ಕೆಲಸ ಮಾಡೋಕ್ಕಾಗತ್ತಾ? ಅಧಿಕಾರಿಗಳೇ ಮಾಡ್ಕೊಂಡು ಹೋಗಕ್ಕಾಗತ್ತಾ? ಅಥವಾ ಜನಪ್ರತಿನಿಧಿಗಳು ಮಾಡೋಕ್ಕಾಗತ್ತಾ? ನೀವು ಒಂದು ಉದ್ಯೋಗ ವ್ಯವಹಾರ ಅಂತ ಮಾಡ್ತಿರ್ತಾವ್ರು. ಹಂಗಾಗಿ ನಿಮ್ಮನ್ನ ಕರೆದು ಮಾತಾಡ್ತಕ್ಕಂಥದ್ದು ಈ ಇಲಾಖೆಗೆ ಸಾಕಷ್ಟು ನೀವು ಕೆಲಸ ಮಾಡಿ ಆದಾಯನ ತಂದ್ಕೊಟ್ಟಿದ್ದೀರಿ ಸರ್ಕಾರಕ್ಕೆ, ತಂದ್ಕೊಟ್ಟಿಲ್ವಾ? ನೀವು ದುಡಿಯೋದ್ರ ಜೊತೆಗೆ ಕೆಲಸಗಳನ್ನು ಸಕಾಲಕ್ಕೆ ಬೇರೆ ಬೇರೆ ತೊಂದರೆಗಳಿದ್ರು ಸಹ ಎಲ್ಲ ಬಗೆಹರಿಸಿ ನೀವು ಮಾಡಿದಿರಿ. ನಿಮ್ಮ ಅಹವಾಲನ್ನ ನೀವು ಧರಣಿ ಕೂಡ ಮಟ್ಟಕ್ಕೆ ತರಬಾರ್ದಿತ್ತು. ಈ ಇಲಾಖೆ ನಮ್ಮ ಕೆಎಫ್ಡಿಸಿ ಅವರು ತರಬಾರ್ದಿತ್ತು. ಇವತ್ತು ಬಂದಿದೆ. MD ಅವರು ಬೆಳಗಾಮಲ್ಲಿ ಅಧಿವೇಶನಕ್ಕೆ ಹೋಗಿದ್ರಂತೆ, ಇವತ್ತು ಮುಗೀತದೆ. ನಾಳೆ ಮಿನಿಸ್ಟ್ರು ಅವರೆಲ್ಲ ಸಿಗ್ತಾರೆ. ಮಿನಿಸ್ಟ್ರು ಕಚೇರಿನೂ ಇಲ್ಲೇ ಇರೋದ್ರಿಂದ ಒಂದು ಮನವಿ ಕೊಟ್ಟು ಅವ್ರ ಹತ್ರನೂ ಫೋನಲ್ಲಿ ಮಾತಾಡಿ ಅವ್ರೇನಾರು ಕೇಳಿದ್ರೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಂತ DFO ಅವ್ರು ಹೇಳಿದ್ದಾರೆ. ಅವರು ಬಂದು ನಿಮ್ಮ ಮನವಿಯನ್ನ ನೀವು ಹೇಳಿದ ಸಮಯದಲ್ಲಿ ಇಲ್ಲಿ ಬಂದು ತಗೊಳ್ತಾರೆ. ನಿಮ್ಮ
ನೆಡುತೋಪು ಗುತ್ತಿಗೆದಾರರಿಗೆ ಗುತ್ತಿಗೆದಾರರಿಗೆ
ಜಯವಾಗ್ಲಿ. ಧಿಕ್ಕಾರ ಧಿಕ್ಕಾರ.
ಕೆಲಸದ ಕರಾರು ಒಪ್ಪಂದ ನಿಯಮವನ್ನು ಉಲ್ಲಂಘಿಸಿದ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.